Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಗಾರ್ಡನ್ update ಬಗ್ಗೆ ತೋರಿಸ್ತಾ ಇದ್ದೀನಿ. ತುಂಬ ದಿನಗಳಾಗಿತ್ತು ಗಾರ್ಡನಲ್ಲಿ ಕೆಲಸ ಮಾಡೋದಕ್ಕೆ ಆಗಿರಲಿಲ್ಲ. ಯೂಟ್ಯೂಬ್ ಲೈವು ಅದು ಇದು ಅಂಥೇಳಿ ಹಬ್ಬಗಳು ಬಂದಿತ್ತು, ಸ್ವಲ್ಪ ಗಾರ್ಡನ್ದು ಅಷ್ಟೊಂದು ಕೇರ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ಇವಾಗ ತುಂಬ ಬಿಸಿಲಾಗಿರೋದ್ರಿಂದ ಈ ಬಿಸಿಲನ್ನು ಈ ಗಿಡ ತಡೆಯೋದಿಲ್ಲ. ಹಾಗಾಗಿ ಎಲ್ಲ ಈ ಥರ ಒಣಗ್ದಂಗೆ ಆಗಿತ್ತು. ಮತ್ತು ಎಲ್ಲ ತುಂಬ ಹುಲ್ಲು ಬೆಳ್ಕೊಂಡು ಸಖತ್ತು ಗಿಡನೇ ಹಾಳಾಗೋ ರೀತಿಯಲ್ಲಿ ಆಗಿತ್ತು. ಹಾಗಾಗಿ ಆನ್ಲೈನಿಂದ ನಾನು ಪಾಟ್ಗಳನ್ನ ತರಿಸಿದ್ದೆ, ಹ್ಯಾಂಗಿಂಗ್ ಪಾಟ್ ಅಂತ ಹೇಳಿದ್ದೆ ಅಲ್ಲ. ಹಾಗಾಗಿ ಅದಕ್ಕೆ ರೀಪಾಟ್ ಮಾಡೋಣ ಮತ್ತು ಸ್ವಲ್ಪ ನೆರಳಲ್ಲಿಡೋಣ, ಬಿಸಿಲು ತಡೆಯಲ್ಲ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೆ. ನಾನು ಮರಳು ಮಣ್ಣು ಏನೇನು ಹಾಕಿದ್ದೀನಿ ಗೊಬ್ಬರ ಅದೆಲ್ಲ ನಾನು ನಿಮಗೆ ತೋರಿಸ್ತಾ ಇಲ್ಲ. ಅಲ್ಲ, ಯಾವಾಗಲೂ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಂದೂ ಆಲ್ರೆಡಿ ಮಣ್ಣು ಮರಳು ಕೊಕೊಪೀಟು ಎಲ್ಲ ಹಾಕ್ಕೊಂಡು ಗೊಬ್ಬರ ಕೂಡ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹ್ಯಾಂಗಿಂಗ್ ಪಾಟ್ಗೆ ನಾನು ಈ ರೀತಿಯಾಗಿ ಒಣಗಿರೋ ಎಲೆಗಳೆಲ್ಲ ತೆಗೆದು ಮಣ್ಣಿಗೆ ಸ್ವಲ್ಪ ಅಂಟದೇ ಇರೋ ರೀತಿಯಲ್ಲಿ, ಅಂದರೆ ಮಣ್ಣಿಗೆ ತಾಗ್ದಷ್ಟು ಅಲ್ಲಿ ಫಂಗಸ್ ಆಗಿ ಗಿಡ ಕೊಳೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕೆಳಗಡೆವರೆಗೂ ಕಡ್ಡಿ ಥರ ಎಲೆಗಳನ್ನೆಲ್ಲ ತೆಗೆದು ಹಾಕಿ ನೆಡ್ತಾ ಇದ್ದೆ. ನನಗೆ ಅಷ್ಟೊಂದಾಗಿ ಶೋ ಪ್ಲ್ಯಾಂಟ್ಸ್ಗಳ ಬಗ್ಗೆ ಗೊತ್ತಿಲ್ಲ. ಇದು ಕೂಡ ನೋಡಿ ತುಂಬ ಬಿಸಿಲಿಗೆ ಎಲ್ಲ ಹಾಳಾಗಿತ್ತು. ಅದರಲ್ಲಿ ಚೆನ್ನಾಗಿರೋ ಇದು ಎರಡು ಪಾಟೆಲ್ಲ ಹಾಕಿದ್ದೆ. ಮಧ್ಯದಲ್ಲಿರೋದು ಮಾತ್ರ ಸ್ವಲ್ಪ ಚೆನ್ನಾಗಿತ್ತು, ಅಂದರೆ ಸ್ವಲ್ಪ ಬಿಸಿಲು ಬೀಳದೆ ಈ ಸೈಡಲ್ಲಿರೋದು ಮಾತ್ರ ಚೆನ್ನಾಗಿತ್ತು. ಇನ್ನು ಸೈಡ್ ಸೈಡಲ್ಲೆಲ್ಲ ಫುಲ್ಲು ಒಣಗ್ದಂಗಾಗಿ ಫಂಗಸ್ ಬಂದಂಗಾಗಿತ್ತು. ಇಡೀ ಕಂಪ್ಲೀಟಾಗಿ ನಾನು ಪ್ರತಿಯೊಂದೂ ತೆಗೆದು ಇವಾಗ ಅನ್ನು ಕೇರ್ ಮಾಡಲಿಲ್ಲ ಅಂದರೆ ಇನ್ನು ಈ ಗಿಡ ಉಳಿಯಲ್ಲ ಅಂತೇಳಿ ಅದನ್ನು ಕೂಡ ಆರೈಕೆ ಮಾಡ್ತಾ ಇದ್ದೆ. ಇದನ್ನು ಕೂಡ ಒಂದು ಪಾಟ್ಗೆ ಹ್ಯಾಂಗಿಂಗ್ ಪಾಟ್ಗೆ ರೆಡಿ ಮಾಡಿಕೊಂಡು, ಇದೇನಿಲ್ಲ ಸುಮ್ಮನೆ ಹಾಗೆ ಹಾಗೆ ಇಟ್ಬಿಟ್ರು ಇಟ್ಬಿಟ್ಟು ಮೇಲೆ ಒಂದು ಮಣ್ಣು ಹಾಕಿದ್ರು ಸಾಕು ಉಟ್ಕೊಳ್ಳುತ್ತೆ. ಅಥವಾ ಇದು ಬೇಡ ಅಂತ ತೆಗೆದು ಎಲ್ಲಾದರೂ ಮಣ್ಣಿರೋ ಕಡೆ ಬಿಸಾಕಿದ್ರು ಅದು ಅಲ್ಲೇ ಚಿಗುರ್ಕೊಂಡು ಚೆನ್ನಾಗಿ ಬರುತ್ತೆ. ಹೆಚ್ಚಾಗಿ ಕೇರ್ ಮಾಡುವಂಥ ಈ ಗಿಡಗಳಿಗೆ ಅವಶ್ಯಕತೆ ಇಲ್ಲ. ನಾವೆಲ್ಲಿ ಬೇಡ ಅಂತ ಬಿಸಾಕಿದ್ರೂ ಕೂಡ ಅಲ್ಲಿ ಚಿಗುರ್ಕೊಂಡು ಬರುತ್ತೆ. ಹಾಗಾಗಿ ಈ ಇವನ್ನ ಹೆಚ್ಚು ಕೇರ್ ಮಾಡೋದಿಲ್ಲ. ಬಿಸಿಲಿಗೆ ಮಳೆಗೆ ನೋಡಿಕೊಂಡು ನಾವು ಕೇರ್ ಮಾಡಿದ್ರೆ ಸಾಕು, ಬೇರೆ ಇನ್ನೇನು ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದು ಶೋ ಪ್ಲಾಂಟ್ಸ್ ಇತ್ತು, ಅದು ಕೂಡ ಸ್ವಲ್ಪ ಎಲ್ಲ ಹಾಳಾಗಿತ್ತು. ಅದನ್ನು ಅಷ್ಟೇ ಕೆಳಗಡೆವರೆಗೂ ಎಲ್ಲ ಲೀವ್ಸ್ಗಳನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಕಡ್ಡಿ ಥರ ಮಾಡ್ಕೋಬೇಕು. ಕಡ್ಡಿ ಥರ ಮಾಡಿ ಅದನ್ನು ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ನಾನು ನೋಡಿ ಈ ರೀತಿ ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇದ್ದೆ. ಹಾಗಾಗಿ ಒಂದೇ ಕೈಯಲ್ಲಿ ಎಲ್ಲನೂ ಈ ರೀತಿ ತೆಗಿತಾ ಇದ್ದೆ. ತೆಗೆದು ಈ ರೀತಿಯಾಗಿ ಹಾಕ್ಕೊತಾ ಇದ್ದೆ. ಆ ಲೀವ್ಸ್ಗಳು ಮಣ್ಣಿಗೆ ತಾಗಿದ್ರೆ ಫಂಗಸ್ ಆಗುತ್ತೆ ಮತ್ತು ಕೊಳೆಯೋ ಚಾನ್ಸಸ್ ಕೂಡ ಇರುತ್ತೆ. ನೋಡಿ ಈ ಪಾಟಲ್ಲೂ ಕೂಡ ಫುಲ್ಲು ಎಲ್ಲ ಹುಲ್ಲು ಎಲ್ಲ ಬೆಳ್ಕೊಂಡು ಹಾಳಾಗ್ತಾ ಇತ್ತು. ಹಾಗಾಗಿ ಚೆನ್ನಾಗಿರೋದೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ಬೇರೆ ಪಾಟಿಗೆ ಹಾಕ್ಕೊತಾ ಇದ್ದೆ.
ಮತ್ತು ಇದೊಂದು ಶೋ ಪ್ಲಾಂಟ್ಸ್, ಇದು ಕೂಡ ಇದೂ ಅಷ್ಟೇ ಹೆಚ್ಚು ಕೇರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅಂದರೆ ಬಿಸಿಲು ಜಾಸ್ತಿ, ಇವಾಗ ತುಂಬ ಬಿಸಿಲಿರೋದ್ರಿಂದ ಬಿಸಿಲಿಗೆ ತಡೀತಾ ಇಲ್ಲ. ಇದನ್ನು ಇವಾಗ ಬೇರೆ ಪಾಟಿಗೆ ಹಾಕ್ಕೊಳ್ತಾ ಇದ್ದೆ. ಈ ರೀತಿಯಾಗಿ ಮಾಡಿಕೊಂಡು ನೆರಳಲ್ಲಿ ಸ್ವಲ್ಪ ಇಟ್ಕೊಳ್ಳೋಣ. ಅಂದರೆ ಸ್ವಲ್ಪ ಸೆಮಿ ಶೇಡ್ ಬಿಸಿಲಿದ್ರೆ ಸಾಕು ಇವಾಗ ಈ ಗಿಡಗಳಿಗೆ. ಅದಕ್ಕೆ ಬೇರೆ ಪಾಟಿಗೆ ಇದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ನೋಡಿ ಈ ರೀತಿ ಇದನ್ನು ಅಷ್ಟೇ ಸುಮ್ಮನೆ ಆ ರೀತಿ ಇಟ್ಬಿಟ್ರೆ ಸಾಕು. ಇಟ್ಬಿಟ್ಟು ಮೇಲಿಂದ ಒಂದು ಸ್ವಲ್ಪ ಮಣ್ಣು ಹಾಕಿದರೆ ಸಾಕು, ಇಲ್ಲ ಹಾಕದೆ ಹಾಗೆ ಬಿಟ್ಬಿಟ್ರು ಇದು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇವಕ್ಕೆಲ್ಲ ಹೆಚ್ಚು ಏನು ಆರೈಕೆ ಮಾಡುವಂಥ ಅವಶ್ಯಕತೆ ಇಲ್ಲ, ಕೇರ್ ಮಾಡುವಂಥದ್ದು ಕೂಡ ಬೇಕಾಗಿಲ್ಲ. ನಾವು ಬೇಡ ಅಂತ ತೆಗೆದು ಮಣ್ಣಲ್ಲಿ ಎಲ್ಲೇ ಬಿಸಾಕಿದ್ರು ಅಥವಾ ಪಾಟಲ್ಲೇ ಒಂದು ಕಡ್ಡಿ ಕಿತ್ತು ಬಿದ್ದಿದ್ರು ಕೂಡ ಅಲ್ಲೇ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಯಾರ್ದಾರು ಫ್ರೆಂಡ್ಸ್ ಮನೆಗೆ ಹೋದಾಗಲೂ ಇಷ್ಟೇ ಇಷ್ಟುದ ನೀವು ತೊಗೊಂಡು ಬಂದು ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದು. ಮತ್ತು ಇದು ಟೇಬಲ್ ರೋಸ್ ಅಂತಲೂ ಹೇಳ್ತಾರೆ, ನೈನ್ ಓ ಕ್ಲಾಕ್ ರೋಸ್ ಅಂತಲೂ ಕೂಡ ಹೇಳ್ತಾರೆ. ಇದು ಕೂಡ ಎಲ್ಲ ಹಾಳಾಗ್ತಾ ಇತ್ತು, ಮತ್ತು ಹೊರಗಡೆ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಬಿಟ್ಟಿತ್ತು. ಸ್ವಲ್ಪ ಗೊಬ್ಬರ ಹಾಕಿರ್ತೀನಲ್ಲ, ಆವಾಗ ಈ ರೀತಿಯಾಗಿ ಹಸುವಿನ ಗೊಬ್ಬರ ಹಾಕೋದ್ರಿಂದ ಹುಲ್ಲು ಬೇಗ ಬಂದ್ಬಿಡುತ್ತೆ. ಇದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಬಿಸಿಲಿಗೆ ಈಗ ತುಂಬ ಚೆನ್ನಾಗಿ ಹೂವುಗಳನ್ನ ಬರುತ್ತೆ. ಆ ಕಾರಣಕ್ಕೋಸ್ಕರ ಇದನ್ನು ಎಲ್ಲ ಹಾಳಾಗಿರೋದು ಮತ್ತು ಏನಾದರೂ ಫಂಗಸ್ ಬಂದಿದೆಯಾ ನೋಡ್ಕೊಂಡು ಕ್ಲೀನ್ ಮಾಡಿಕೊಂಡು ಇದನ್ನು ಕೂಡ ಮತ್ತೊಂದು ಪಾಟ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಎರಡು ಪಾಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಇದು ತುಂಬ ಚೆನ್ನಾಗಿದೆ ಕಲರು, ಹಾಗಾಗಿ ಇದನ್ನು ಬೇರೆ ಇನ್ನೊಂದು ಪಾಟಿಗೆ ಹಾಕಿ ಹ್ಯಾಂಗಿಂಗ್ ಪಾಟಿಗೆ ರೆಡಿ ಮಾಡೋಣ. ಈಗ ಹ್ಯಾಂಗಿಂಗ್ ಪಾಟ್ ಉಳ್ಕೊಂಡ್ವಿ ಅಲ್ಲ, ಎಲ್ಲನೂ ಆ ರೀತಿ ಅದು ಪಾಟಿಗೆ ಹಾಕಿದ್ರಿಂದ ಈ ಪಾಟ್ಗಳು ಖಾಲಿ ಉಳ್ಕೊಂತು. ಅದಕ್ಕೆ ಇದನ್ನು ಎರಡು ಪಾಟಿಗೆ ಹಾಕೋಣ ಅಂತೇಳಿ ಹಾಕ್ಕೊತಾ ಇದ್ದೆ. ಇದು ಅಷ್ಟೇ, ನೀವು ಸುಮ್ಮನೆ ಹಾಗೆ ಇಟ್ಬಿಟ್ರು ಸಾಕು, ಬಂದ್ಬಿಡುತ್ತೆ. ಇದನ್ನು ಅಷ್ಟೇ ಕೆಳಗಡೆವರೆಗೂ ಈ ಥರ ಎಲೆಗಳನ್ನೆಲ್ಲ ತೆಕ್ಕೋಬೇಕು. ಎಲೆ ಎಲ್ಲ ತೆಗ್ದ್ಬಿಟ್ಟು ಕಡ್ಡಿ ಮಾತ್ರ ಒಳಗಡೆ ಸಿಕ್ಸಿದ್ರೆ ಸಾಕು, ಚೆನ್ನಾಗಿ ಗ್ರೋತ್ ಆಗುತ್ತೆ. ಆ ಒಂದು ಕಡ್ಡಿ ಇವಾಗ ನಾನು ಏನು ಇವಾಗ ನಡ್ತಾ ಇದ್ದೀನಿ ಆ ಥರದ್ದು ಒಂದು ಕಡ್ಡಿ ಸಿಕ್ಕಿದ್ರೆ ಸಾಕು. ಎಲ್ಲಾದರೂ ಫ್ರೆಂಡ್ಸ್ ಮನೆಗೆ ಹೋಗಿದ್ದಾಗ ಕಲರ್ಸ್ ಕಲರ್ಸ್ ಸಿಕ್ಕಿದ್ರೆ ತೊಗೊಂಬಂದು ಹಾಕೊಳ್ಳಿ, ಖಂಡಿತ ಚೆನ್ನಾಗಿ ಬರ್ತವೆ. ನೋಡಿ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನಾನು ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಆನ್ಲೈನಿಂದ ಒಂದು ಸೀಡ್ಸನ್ನು ತರಿಸಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದು ಗ್ರೋತ್ ಆಗಿ ಬಂದಮೇಲೆ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಬರುತ್ತಾ ನೋಡೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಇದು ಕೂಡ ಆನ್ಲೈನಿಂದ ಸೀಡ್ಸ್ ತರಿಸಿದ್ದೆ, ಅದರಲ್ಲಿ ಸ್ವಲ್ಪ ಮಾತ್ರ ಹಾಕ್ತಾ ಇದ್ದೀನಿ, ಹತ್ರ ಹತ್ರನೇ ಹಾಕ್ತಾ ಇದ್ದೀನಿ. ಇದು ಹತ್ತತ್ರ ಬಂದ್ರೇ ತುಂಬ ಚೆನ್ನಾಗಿರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಹತ್ರ ಹತ್ರನೇ ಹಾಕಿ ನೆಡ್ತಾ ಇದ್ದೀನಿ. ಇದು ಸ್ವಲ್ಪ ಎಲ್ಲ ಬಂದಮೇಲೆ ಚಿಗುರು ಬಂದು ಹೂ ಬಂದಮೇಲೆ ಇದ್ರದ್ದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ನಾನು ನಿಮಗೆ.
ನೋಡಿ, ಇದು ನನ್ನ ಫ್ರೆಂಡ್ ಒಬ್ಬರು ಯೂಟ್ಯೂಬರ್ ಕಳ್ಸ್ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಪಿಂಕ್ ಕಲರ್ದು ಶಂಖಪುಷ್ಪ ಹೂವನ್ನ ನಾನಿವಾಗ ನೆಡೋಣ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಇದನ್ನು ಕೂಡ ಪಾಟ್ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ. ಒಂದು ಹಾಕಿದರೆ ಬರಲ್ಲ, ಅದಕ್ಕೆ ಒಂದ್ರದ್ದು ಪೂರ್ತಿ ತೆಗೆದ್ಬಿಟ್ಟು ನಾನು ಈ ರೀತಿ ಹಾಕ್ಕೊತಾ ಇದ್ದೀನಿ. ಮುಂಚೆನೆ ಮಣ್ಣು ಎಲ್ಲ ಹಾಕಿ ಪಾಟ್ ರೆಡಿ ಮಾಡ್ಕೊಂಡಿದ್ದೆ. ರೆಡಿಯಾಗಿರೋ ಪಾಟ್ಗೆ ನೀರನ್ನು ಕೂಡ ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಹಾಗೇನೆ ಒಳಗಡೆ ಒಂದಂದರೆ ಒಂದು ಅರ್ಧ ಇಂಚಷ್ಟು ಹಾಕಿ ಮೇಲೆ ಹಾಗೆ ಮಣ್ಣು ಮುಚ್ತಾ ಇದ್ದೆ. ಇದು ಎಲ್ಲ ಬಂದಮೇಲೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ತುಂಬ ಚೆನ್ನಾಗಿ ಒಣಗೊನೆ ಸೊಪ್ಪು ಬಂದಿತ್ತು. ಇದನ್ನು ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಹಾರ್ವೆಸ್ಟ್ ಮಾಡಿ ಹೆಸರು ಕಾಳು ಜೊತೆಯಲ್ಲಿ ಪಲ್ಯ ಮಾಡಿದ್ರೆ ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೆಯದು, ತುಂಬ ತಂಪು ಕೂಡ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ, ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು ಒಣಗೊನೆ ಸೊಪ್ಪು. ಆದರೆ ಕೆಳಗಡೆ ಎಲ್ಲ ನೋಡಿದಾಗ ತುಂಬಾ ಕಡ್ಡಿ ಕಡ್ಡಿ ಥರ ಆಗಿತ್ತು, ತುಂಬ ಚಿಗುರುಬಿಟ್ಟಿತ್ತು. ಇದನ್ನು ಬಿಡಿಸಿ ಅಷ್ಟು ಪೇಷನ್ಸು ಟೈಮು ನನಗಿರಲಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ತೆಗೆದ್ಬಿಟ್ಟು ಮತ್ತೆ ಅದನ್ನು ಗೊಬ್ಬರಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಕಂಪ್ಲೀಟಾಗಿ ತೆಗೆದ್ಬಿಟ್ಟೆ. ಫುಲ್ ಕಂಪ್ಲೀಟ್ ಕಟ್ ಮಾಡಿಬಿಟ್ಟೆ ನಾನು. ಮತ್ತು ಆನ್ಲೈನಿಂದ ನಾನು ಅಮರ್ ಲಿಲ್ಲಿದು ಗೆಡ್ಡೆಗಳನ್ನ ತರಿಸಿದೆ. ಇಷ್ಟರಲ್ಲಿ ಆಲ್ರೆಡಿ ಹಾಕಬೇಕಾಗಿತ್ತು, ನನಗೆ ಸ್ವಲ್ಪ ಕೆಲಸ ಇದ್ದಿದ್ರೆ ಹಬ್ಬ ಎಲ್ಲ ಇದ್ದಿದ್ರಿಂದ ಹಾಕೋಕ್ಕಾಗಿರಲಿಲ್ಲ. ಈಗ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಕ ಪಾಟು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದಿದ್ದು ನೀರು ಹಾಕದೆ ಹಾಗೆ ಬಿಟ್ಬಿಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿತ್ತು. ಅದಕ್ಕೆ ನೀರು ಹಾಕಿ ಸ್ವಲ್ಪ ಕುದುಕ್ಬಿಟ್ಟು ಹಾಗೆ ಬಿಡ್ತಾ ಇದ್ದೆ. ಇದನ್ನು ಬೇರೆ ಇನ್ನೇನಾದ್ರು ಹಾಕೋಣ ಅಂತ. ಮತ್ತು ಕನಕಾಂಬರ ಗಿಡಗಳಿಗೂ ತುಂಬ ದಿನ ಆಗಿತ್ತು ನಾನು ಗೊಬ್ಬರಗಳನ್ನ ಹಾಕಿ. ಮತ್ತು ಕೆಳಗಡೆ ಎಲ್ಲ ಎಲೆಗಳು ಬಂದು ಮಣ್ಣಿಗೆ ತಾಕ್ತಾ ಇತ್ತು. ಮತ್ತು ಬೀಜ ಆಗಿದೆ, ಹೂವೆಲ್ಲ ಬಿಟ್ಟು ಬೀಜ ಆಗಿರೋದು ಎಲ್ಲನೂ ತೆಗಿತಾ ಇದ್ದೆ. ತೆಗೆದು ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇದಕ್ಕೆ ಗೊಬ್ಬರಗಳನ್ನ ಹಾಕೋಣ ಅಂದರೆ ನಾನು ಗಿಡಗಳನ್ನ ಹಾಕಿದಾಗಷ್ಟೇ ನಾನು ಗೊಬ್ಬರಗಳನ್ನ ಹಾಕಿದ್ದಿದ್ದು, ಮತ್ತು ನಾನು ಗೊಬ್ಬರಗಳನ್ನ ಹಾಕಿರಲಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಗೊಬ್ಬರ ಹಾಕಿ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡೋಣ ಅಂತೇಳಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ನೋಡಿ, ಮಣ್ಣು ಕೂಡ ಎಷ್ಟು ಗಟ್ಟಿಯಾಗಿದೆ ಅಂತೇಳಿ. ದಿನ ಬಿಟ್ಟು ದಿನ ನೀರು ಹಾಕ್ತಾ ಇದ್ದೀನಿ, ಆದರೂ ಕೂಡ ಅದನ್ನು ಕುದುಕ್ತೇನೆ, ಏನೂ ಮಾಡ್ದೇನೆ ಹಾಗೆ ಬಿಟ್ಬಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಲೈಟ್ ಮಜ್ಜಿಗೆ ನೀರು ಮತ್ತು ಅಕ್ಕಿ ಬೇ ತೊಳೆದಿದ್ದ ನೀರು, ಅಕ್ಕಿ ತೊಳೆಯೋದು ನೀರನ್ನು ಕೂಡ ನಾನು ಕನಕಾಂಬರ ಗಿಡಕ್ಕೆ ಹಾಕ್ಕೊತಾ ಇರ್ತೀನಿ. ಮತ್ತು ಬೇಳೆ ತೊಳೆದಿದ್ದ ನೀರು, ತರಕಾರಿ ತೊಳೆದಿದ್ದ ನೀರು ಎಲ್ಲ ತೊಗೊಂಬಂದು ಗಿಡಗಳಿಗೆ ಹಾಕ್ತಾ ಇರ್ತೀನಿ. ಅದು ಕೂಡ ಈ ಥರ ಗಟ್ಟಿ ಆಗೋದಕ್ಕೆ ಕಾರಣ ಆಗುತ್ತೆ. ಬಟ್ ನೋಡಿ, ಈಗ ಮಣ್ಣು ತುಂಬ ಲೂಸ್ ಇದೆ, ಅಂದರೆ ಉಡಿ ಉಡಿ ಆಗೇನೆ ಇದೆ. ಆದರೆ ಕು ಕುದುಕ್ತಾನೆ ಏನೂ ಮಾಡ್ದೇನೆ ಮಾಡ್ದಿರೋ ಹಾಗೆ ನೀರನ್ನು ಹಾಕ್ತಾ ಇರೋದು ಕಾರಣಕ್ಕೋಸ್ಕರ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ. ಮತ್ತು ಈ ರೀತಿಯಾಗಿ ಮಣ್ಣು ಗಟ್ಟಿಯಾಗಿದ್ದಾಗ ಆ ರೀತಿ ಕುದುಕಿ ಎಲ್ಲಾನು ಲೂಸ್ ಮಾಡಿದ್ರೇ ಬೇರುಗಳಿಗೂ ಉಸಿರಾಡೋದಕ್ಕೆ ಅವಕಾಶ ಆಗುತ್ತೆ. ಇವಾಗಂತೂ ಬೇಸಿಗೆ ಇರೋ ಕಾರಣ ಬೇರು ಕೂಡ ಕಾವಾಗಿ ಹಾಳಾಗೋ ಅಂದರೆ ಗಿಡ ಒಣಗೋವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಆ ಕಾರಣಕ್ಕೋಸ್ಕರ ಈಗ ಮಣ್ಣನ್ನು ನಾವು ಲೂಸ್ ಮಾಡಿ ಅವಾಗವಾಗ ಲಿಕ್ವಿಡ್ಗಳನ್ನ ಲಿಕ್ವಿಡ್ ರೂಪದಲ್ಲಿ ಏನಾದರೂ ಕೊಡಬೇಕು. ನಾನು ಲಿಕ್ವಿಡ್ ರೂಪದಲ್ಲಿ ಅಕ್ಕಿ ಬೇಳೆ ತೊಳೆದಿದ್ದು, ತರಕಾರಿ ತೊಳೆದಿದ್ದು ನೀರು, ಮಜ್ಜಿಗೆ ಈ ಥರ ಏನೇ ಇದ್ರೂ ನಾನು ತೊಗೊಂಬಂದು ತೊಗೊಂಬಂದು ಹಾಕ್ತಾ ಇರ್ತೀನಿ. ಆನಿಯನ್ ಸಿಪ್ಪೆದು ಇರ್ಬೋದು ಅಥವಾ ಬೀಟ್ರೂಟು, ತರಕಾರಿ ಏನು ಕಟ್ ಮಾಡಿರ್ತೀನಿ ಅದ್ರದ್ದು ಕೂಡ ಹಾಗೆ ಮಾಡ್ಕೊತಾ ಇರ್ತೀನಿ. ಆದರೆ ಅದ್ರದ್ದೆಲ್ಲ ನಾನು ವಿಡಿಯೋ ಮಾಡಿಲ್ಲ. ನಿಮ್ಗೆ ಯಾರಿಗಾದರೂ ಆ ಥರದ್ದು ವಿಡಿಯೋ ಬೇಕು, ಲಿಕ್ವಿಡ್ ಮಾಡೋದು ವಿಡಿಯೋ ಬೇಕು ಅಂತ ನೀವು ಕಮೆಂಟಲ್ಲಿ ತಿಳಿಸಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಕನಕಾಂಬ್ರ ಗಿಡದ ಬೀಜ ಅಂತ ತೋರಿಸ್ತಾ ಇದ್ದೀನಿ. ಆ ಪಾಟಲ್ಲಿ ಎಲ್ಲ ಹಾಗೆ ಕಿತ್ಬಿಟ್ಟು ಹಾಗೆ ಹಾಕಿರ್ತೀನಿ. ಅಲ್ಲೇನೇ ಏನಾಗಿರುತ್ತೆ, ಬೀಜ ಒಣಗಿ ಮತ್ತೆ ಅಲ್ಲೇ ಕೂಡ ಚಿಗುರು ಬಂದಿರುತ್ತೆ. ಅದನ್ನು ತೆಗೆದು ಬೇರೆ ಇನ್ನೊಂದು ಪಾಟಿಗೆ ಹಾಕ್ಕೋಬೋದು. ಅಥವಾ ನೀವು ಕಂಪ್ಲೀಟಾಗಿ ಬೇರೆ ಹೊಸದಾಗೇನೆ ಬೇರೆ ಖಾಲಿ ಜಾಗಕ್ಕೂ ಕೂಡ ಆ ಬೀಜಗಳನ್ನ ಹಾಕ್ಕೋಬೋದು. ನಾನು ಅಲ್ಲೇ ಹಾಕ್ಬಿಟ್ಟಿರ್ತೀನಿ. ಅಲ್ಲಿಂದನೇ ಬೀಜ ಬಂದು ಗಿಡ ಆದಮೇಲೆ ಅದನ್ನು ತೆಗೆದು ನಾನು ಬೇರೆದಕ್ಕೆ ಹಾಕ್ಕೊತಿರ್ತೀನಿ. ಇದನ್ನು ಅಷ್ಟೇ ಕಂಪ್ಲೀಟಾಗಿ ಕೆಳಗಡೆ ಇರೋ ಎಲ್ಲ ಎಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತು ಹೂವಾಗಿ ಬೀಜ ಬಂದಿರುವಂಥದ್ದನ್ನೆಲ್ಲ ಕಟ್ ಮಾಡಿ ನಾನು ಈ ಥರ ಮಣ್ಣನ್ನು ಲೂಸ್ ಮಾಡಿಕೊಂಡು ಸ್ವಲ್ಪ ಹಸುವಿನ ಗೊಬ್ಬರ ಹಾಕ್ತಾ ಇದ್ದೆ. ಅಂದರೆ ತುಂಬ ಜಾಸ್ತಿ ಹಾಕ್ತಾ ಇರಲಿಲ್ಲ, ಯಾಕೆಂದರೆ ತುಂಬ ಜಾಸ್ತಿ ಹಾಕ್ತು ಅಂದರೆ ತುಂಬ ಬೇಸಿಗೆ ಇರೋದ್ರಿಂದ ಕಾವಾಗಿ ಮತ್ತು ಸುಟ್ಟೋಗೋ ಚಾನ್ಸಸ್ ಇರುತ್ತೆ, ಅಂದರೆ ಒಣಗೋಗೋ ಚಾನ್ಸಸ್ ಇರುತ್ತೆ ಗಿಡಗಳು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಗೊಬ್ಬರನ ಕೊಡ್ತಾ ಇದ್ದೆ. ನಾನು ಪ್ರತಿದಿನ ಅಕ್ಕಿ ತೊಳೆದಿದ್ದ ನೀರು, ಬೇಳೆ ತೊಳೆದಿದ್ದ ನೀರೆಲ್ಲ ಇದೇ ಗಿಡಗಳಿಗೇನೆ ಜಾಸ್ತಿ ಕೊಡ್ತಾ ಇರ್ತೀನಿ. ಹಾಗಾಗಿ ಹಸುವಿನ ಗೊಬ್ಬರನ ಸ್ವಲ್ಪ ಮಾತ್ರ ಹಾಕ್ತಾ ಇದ್ದೆ. ಮತ್ತು ಪಾಟ್ ಕೂಡ ಚಿಕ್ಕದ್ರಿರೋದ್ರಿಂದ ಒಂದು ಇಡಿಯಷ್ಟು ಗೊಬ್ಬರಗಳನ್ನ ಕೊಟ್ಕೊತಾ ಇದ್ದೆ, ಜಾಸ್ತಿ ಹಾಕ್ತಾ ಇರಲಿಲ್ಲ ನಾನು. ನನ್ನ ಮುಷ್ಟಿಯಲ್ಲಿ ಎಷ್ಟು ಹಿಡಿಯುತ್ತೋ ಅದಷ್ಟು ಮಾತ್ರ ಹಾಕ್ಕೊತಾ ಇದ್ದೆ ಈ ರೀತಿಯಾಗಿ. ಮತ್ತು ತುಂಬ ದೊಡ್ಡ ದೊಡ್ಡ ಎಲೆಗಳಿರುತ್ತಲ್ಲ, ಅದನ್ನು ಕೂಡ ನಾನು ತೆಗೆದುಬಿಡ್ತೀನಿ ಕನಕಾಂಬ್ರ ಗಿಡದಲ್ಲಿ. ಯಾಕೆ ಅಂತ ಅಂದರೆ ಎಲೆಗೇನೆ ಅಷ್ಟು ಪ್ರಾಮುಖ್ಯತೆ ಆಗ್ಬಿಡುತ್ತೆ, ಹೂ ಬಿಡೋದಕ್ಕಾಗಲಿ ಮತ್ತು ಚಿಗುರು ಬರೋದಕ್ಕಾಗಲಿ ಅವಕಾಶ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಕನಕಾಂಬ್ರ ಗಿಡದಲ್ಲಿ ತುಂಬ ಎಲೆಗಳನ್ನು ಕೂಡ ಜಾಸ್ತಿ ತೆಗೆದ್ಬಿಡ್ತಾ ಇರ್ತೀನಿ. ನಾನು ಯಾವಾಗಲೂ ಅಷ್ಟೇ ತುಂಬ ತೆಗೆದ್ಬಿಡ್ತೀನಿ. ಮತ್ತು ನಾನು ಈ ಸೈಡ್ ಕಿಟಕಿ ಮೇಲೆ ಎಲ್ಲಿ ಇಟ್ಟಿದ್ದಂಥ ಎಲ್ಲ ಕನಕಾಂಬ್ರ ಗಿಡಗಳನ್ನು ಕೂಡ ತೆಗಿತಾ ಇದ್ದೆ. ಕಂಪ್ಲೀಟಾಗಿ ತೆಗೆದು ಎಷ್ಟು ನನ್ನ ಹತ್ರ ಕನಕಾಂಬ್ರ ಗಿಡಗಳಿದೆ ಅದನ್ನೆಲ್ಲ ತೆಗೆದು ಮತ್ತು ಕೆಳಗಡೆ ನಾನು ಹೂವೆಲ್ಲ ಆದಮೇಲೆ ಆ ಬೀಜನದ್ದು ಕಟ್ ಮಾಡಿ ಅಲ್ಲೇ ಹಾಕ್ಬಿಟ್ಟಿರ್ತೀನಲ್ಲ, ಅದನ್ನು ಕೂಡ ಕಂಪ್ಲೀಟಾಗಿ ಎಲ್ಲ ತೆಗಿತಾ ಇದ್ದೆ. ಎಲ್ಲ ಫುಲ್ಲು ಕಂಪ್ಲೀಟ್ ಕ್ಲೀನ್ ಮಾಡ್ತಾ ಇದ್ದೆ. ಮಣ್ಣು ಲೂಸ್ ಮಾಡಬೇಕು ಅಂದರೆ ನಾವು ಆ ರೀತಿಯಾಗಿ ಪ್ರತಿಯೊಂದು ಪಾಟನ್ನು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ತುಂಬ ದೊಡ್ಡ ದೊಡ್ಡ ಎಲೆಗಳಿರುತ್ತಲ್ಲ ಅದನ್ನೆಲ್ಲ ನಾನು ತೆಗೆದುಬಿಡ್ತೀನಿ ಕನಕಾಂಬ್ರ ಗಿಡದಲ್ಲಿ. ಎಲೆ ಗ್ರೋತ್ ಆಗೋದಕ್ಕೆ ಶುರುವಾಯಿತು ಅಂದರೆ ಹೂ ಕಡಿಮೆ ಆಗಿಬಿಡುತ್ತೆ ಅಂತೇಳಿ ನಾನು ಆ ರೀತಿ ಮಾಡ್ಕೊತೀನಿ.
ಮಣ್ಣು ಉಡಿ ಉಡಿ ಹಾಗೆ ಇದೆ ನೋಡಿ, ನೋಡ್ತಾ ಇದ್ದೀರಲ್ವ. ಆದರೆ ಅಂದರೆ ಗಟ್ಟಿ ಆಗ್ಬಿಟ್ಟಿದೆ ಅಷ್ಟೇನೆ. ಲೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಲೂಸ್ ಮಾಡಬೇಕು ಪ್ರತಿಯೊಂದು ಗಿಡಕ್ಕೂ, ಆಗ ಬೇರುಗಳು ಉಸಿರಾಡೋದಕ್ಕೆ ಅವಕಾಶ ಆಗುತ್ತೆ. ಮತ್ತು ಒಣಗಿರ್ತಕ್ಕಂಥ ಎಲೆಗಳು ಏನಾದರೂ ಗಿಡದಲ್ಲಿ ಹುಳಗಳಿದೆಯಾ ಅದನ್ನು ಕೂಡ ಇವಾಗ ನೋಡಿಕೊಂಡು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕನಕಾಂಬರ ಗಿಡನ ಹೆಚ್ಚು ಕೇರ್ ಮಾಡೋಷ್ಟಿರಲ್ಲ. ನಾನು ಯಾವಾಗ ಗಿಡ ಹಾಕಿದ್ನೋ ಅವತ್ತಷ್ಟೇ ಗೊಬ್ಬರ ಹಾಕಿ ಗಿಡ ಹಾಕಿದ್ದಿದ್ದು, ಮತ್ತೆ ನಾನು ಎಂದೂ ಹಾಕಿರಲಿಲ್ಲ. ಆ ಕಾರಣಕ್ಕೋಸ್ಕರ ಈಗ ನಾನು ಸ್ವಲ್ಪ ಗೊಬ್ಬರಗಳನ್ನ ಹಾಕಿ ಕೇರ್ ಮಾಡ್ತಾ ಇದ್ದೆ. ತುಂಬ ದಿನನೇ ಆಗಿದೆ, ಹೆಚ್ಚು ಕಡಿಮೆ ಒಂದು ಐದಾರು ತಿಂಗಳೇ ಆಗಿದೆ ನಾನು ಗೊಬ್ಬರಗಳನ್ನ ಹಾಕಿಲ್ಲ. ಇವಾಗ ಗೊಬ್ಬರ ಹಾಕ್ತಾ ಇದ್ದೆ. ಈಸಿಯಾಗಿ ಮನೆಯಲ್ಲಿ ಕನಕಾಂಬರ ಗಿಡಗಳನ್ನ ಬೆಳ್ಕೋಬೋದು. ಮತ್ತು ನಾನು ಕನಕಾಂಬರ ಗಿಡಗಳನ್ನೆಲ್ಲನೂ ಈ ಕಿಟಕಿಗಳ ಮೇಲೇನೆ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಧೂಳು ತೆಗೆದು ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಮಾಡೋಣ ಅಂತೇಳಿ ಫುಲ್ಲು ಕಿಟಕಿದೆಲ್ಲ ಕ್ಲೀನ್ ಮಾಡಿದ್ದೆ. ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲನೂ ತೆಗೆದ್ಬಿಟ್ಟಿದ್ದೀನಿ ನೋಡಿ. ಕಂಪ್ಲೀಟಾಗಿ ತೆಗೆದ್ಬಿಟ್ಟಿದ್ದೆ ಕಿಟಕಿ ಮೇಲಿರೋ ಎಷ್ಟು ಗಿಡಗಳನ್ನೂ ಎಲ್ಲ ಈ ರೀತಿಯಾಗಿ ಕೆಳಗಡೆ ಇಟ್ಕೊಂಡು, ಮತ್ತು ಕಿಟಕಿನ ಫುಲ್ ಕಂಪ್ಲೀಟಾಗಿ ಒರೆಸ್ಕೊತೀನಿ, ಬಟ್ಟೆನಲ್ಲಿ ಒರೆಸ್ಕೊಂಡು. ಮತ್ತು ಅದಕ್ಕೆ ಪ್ಲಾಸ್ಟಿಕ್ ಕವರ್ನ ಹಾಕ್ತೀನಿ. ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ಅಪ್ಪಿತಪ್ಪಿ ನೀರೇನಾದರೂ ಬಿದ್ದರೂ ಕೂಡ ಕಿಟಕಿ ಏನೂ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನೀರನ್ನು ಹಾಕ್ ಅದು ಕವರನ್ನು ಹಾಕ್ತೀನಿ. ಜೊತೆಗೆ ಅದ್ರ ಕೆಳಗಡೆ ಈ ಥರ ಟ್ರೇ ಇದು ಪಾಟಿಂದು ಪ್ಲೇಟ್ಗಳನ್ನು ಕೂಡ ಇಡ್ತೀನಿ. ನೋಡಿ ಮಣ್ಣು ಎಷ್ಟು ಪಾಟಿಂದ ಆಚೆ ಬಂದು ಪ್ಲೇಟ್ ಒಳಗಡೆ ಎಷ್ಟು ಗಲೀಜಾಗಿದೆ ಅಂತ ಪ್ಲೇಟ್ಗಳನ್ನು ಕೂಡ ಕಂಪ್ಲೀಟಾಗಿ ನಾನು ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಪ್ರತಿಯೊಂದೂ ಇವತ್ತು ಎಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ನನ್ನ ಗಾರ್ಡನ್ ಕಾಣಿಸ್ತಾ ಇದೆ. ಇದು ನಾನು ಮನೆ ಒಳಗಡೆ ಕಾಂಪೌಂಡ್ ಒಳಗಡೆ ಇಟ್ಕೊಂಡು ಬೆಳೆಸ್ತಾ ಇರ್ತಕ್ಕಂಥ ಗಿಡಗಳು. ನೋಡಿ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಎಲ್ಲ ತೊಳೆದಿದ್ದೀನಿ. ಕಿಟಕಿಯಿಂದನೂ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಕಂಪ್ಲೀಟ್ ಕ್ಲೀನ್ ಆಗಿದೆ ನೋಡಿ. ಈಗ ಎಲ್ಲ ಕೆಲಸ ಮುಗಿಸಿದ್ದೆ. ಇದು ಒಂದೇ ದಿನದ ವಿಡಿಯೋ ಅಲ್ಲ, ಇದು ಎರಡು ದಿನದ ವಿಡಿಯೋ ಇದೆ. ಮತ್ತು ಸೊಪ್ಪು ಕೂಡ ಬಂದಿತ್ತು, ಎಲ್ಲ ಹಾಳಾಗಿ ಎಷ್ಟು ಸಿಕ್ಕಿತೋ ಅಷ್ಟು ಬಂದಿತ್ತು. ಮತ್ತು ಸ್ವಲ್ಪ ಚಪ್ರದ ಅವರೆಕಾಯಿ ಬಿಟ್ಟಿತ್ತು ನೋಡಿ, ಇದು ಚಪ್ರದ ಅವರೆಕಾಯಿ. ಮತ್ತು ಮೇಲ್ಗಡೆ ಸ್ವಲ್ಪ ಹೋಗ್ಬಿಟ್ಟಿತ್ತು, ಅದು ಸ್ವಲ್ಪ ಬೀಜ ಥರ ಆಗಿತ್ತು, ಅದನ್ನು ಇವತ್ತು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಮತ್ತು ಕಣಗ್ಲು ಹೂವು ಅಂತ ಹೇಳ್ತಾರೆ, ನನ್ನ ಹತ್ರ ವೈಟ್ ಕಲರ್ ಸಿಂಗಲ್ ಪೆಟಲ್ದಿದೆ ನೋಡಿ, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೆ. ಈಗ ಜಾಸ್ತಿ ದಾಸವಾಳ ಆ ಥರದ್ದು ಯಾವುದು ಹೂವು ಸಿಗ್ತಾ ಇಲ್ಲ, ಎಲ್ಲನೂ ಸ್ವಲ್ಪ ಪ್ರೂನಿಂಗ್ ಮಾಡಿದ್ದೀನಿ. ಮತ್ತು ಎಲ್ಲ ಗಿಡಗಳಿಗೂ ಇಲ್ಲೂ ಆಚೆನೂ ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಈ ಗಿಡಗಳಿಗೂ ಕೂಡ ಗೊಬ್ಬರಗಳನ್ನ ಹಾಕಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಫಿಫ್ಟೀನ್ ಡೇಸ್ ಆಗಿದೆ. ಅದ್ರದ್ದೆಲ್ಲ ನಾನು ವಿಡಿಯೋ ಮಾಡಲಿಲ್ಲ ನಿಮಗೆ, ಹಿಂದಿನ ವಿಡಿಯೋದಲ್ಲಿ ತೋರಿಸಿದೆ ನೋಡಿ ಎಷ್ಟು ಹುಲ್ಲು ಬೆಳ್ಕೊಂಡಿದೆ, ಎಷ್ಟು ಫಂಗಸ್ಗಳು ಬಂದಿದೆ, ಗಲೀಜಾಗಿದೆ ಅಂತ ಹೇಳಿದ್ದೆ. ಆದರೆ ಈಗ ಕಂಪ್ಲೀಟಾಗಿ ಎಲ್ಲನೂ ಕ್ಲೀನ್ ಮಾಡಿ ಗೊಬ್ಬರನ ಕೊಟ್ಟು ಮತ್ತು ಸ್ವಲ್ಪ ದಾಸವಾಳ ಗಿಡಗಳನ್ನೂ ಕೂಡ ಪ್ರೂನಿಂಗ್ ಮಾಡ್ಕೊಂಡಿದ್ದೆ. ಆ ರೀತಿಯಾಗಿ ಮಾಡಿಕೊಂಡ್ರೇ ಈಗ ಎಲ್ಲ ಚೆನ್ನಾಗಿ ಚಿಗುರು ಬರುವಂಥ ಕಾಲ, ಚೆನ್ನಾಗಿ ಚಿಗುರು ಬರುತ್ತೆ. ಈಗ ನನಗೆ ಸದ್ಯಕ್ಕೆ ಕೆಲವೊಂದನ್ನ ರೀಪಾಟ್ ಮಾಡೋದಕ್ಕೆ ಆಗಿಲ್ಲ, ತುಂಬ ಬ್ಯುಸಿ ಇದ್ರ ಕಾರಣ ರೀಪಾಟ್ ಮಾಡಲಿಲ್ಲ. ನೋಡಿ, ಎಲ್ಲ ಚಿಗುರು ಬಂದಿದೆ. ಮತ್ತು ಎಲ್ಲದರಲ್ಲೂ ತೆಗೆದು ಗೊಬ್ಬರ ಹಾಕಿದ್ನಲ್ಲ, ಗೊಬ್ಬರ ಹಸುವಿನ ಗೊಬ್ಬರ ಹಾಕೋದ್ರಿಂದ ಮತ್ತೆ ಹುಲ್ಲು ಬೆಳೆಯುತ್ತೆ. ಈ ಕಲರ್ದು ಒಂದು ಕಣಗ್ಲು ಹೂ ಗಿಡ ತಂದಿದ್ದೆ. ಫಸ್ಟ್ ಟೈಮ್ ಹೂ ಬಂದಿದೆ. ಇದೇ ಮೊದಲ ಹಾರ್ವೆಸ್ಟು, ಮೊದಲನೇದು ಒಂದೇ ಒಂದು ಬಂದಿದೆ. ನನಗೆ ಈ ಕಲರ್ ಭಾಳ ಇಷ್ಟ ಆಯಿತು. ತುಂಬ ದಿನದಿಂದ ಹುಡುಕಿ ಹುಡುಕಿ ಸಿಕ್ಕಿತ್ತು, ತೊಗೊಂಡು ಬಂದು ಹಾಕಿದ್ದೆ. ಈಗ ಮೊಗ್ಗಿಂದ ಹೂವಾಗಿದೆ. ಮತ್ತು ಅಲ್ಲೊಂದು ಇಲ್ಲೊಂದು ನನಗೆ ಈಗ ಮಲ್ಲಿಗೆ ಹೂ ಸಿಗ್ತಾ ಇದೆ. ಮಲ್ಲಿಗೆ ಹೂ ತುಂಬ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಬಟ್ ಮತ್ತೆ ಈಗ ಬರ್ತಾ ಇದೆ ಒಂದೊಂದು ಒಂದೊಂದು. ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಅಷ್ಟೇನೆ. ನೋಡಿ, ಎಲ್ಲದರಲ್ಲೂ ಮೊಗ್ಗು ಬಂದಿದೆ. ಗೊಬ್ಬರ ಹಾಕಿ ಎಲ್ಲ ಕಂಪ್ಲೀಟಾಗಿ ಪ್ರೂನಿಂಗ್ ಮಾಡ್ಕೊಂಡ್ಮೇಲೆ ಗುಲಾಬಿ ಹೂವು ಅಲ್ಲೊಂದು ಇಲ್ಲೊಂದು ಹೂಗಳು ಬರ್ತಾ ಇದೆ. ಆದರೆ ಮತ್ತೆ ಹಸುವಿನ ಗೊಬ್ಬರ ಹಾಕಿದ್ರಿಂದ ನೋಡಿ ಎಷ್ಟು ಗಿಡಗಳಿಗಿನ್ನ ಹೆಚ್ಚಾಗಿ ಹುಲ್ಲು ಯಾವ ರೀತಿಯಾಗಿ ಬಂದಿದೆ ಅಂದರೆ, ಈಗ ಮತ್ತೆ ಎಲ್ಲನೂ ಕ್ಲೀನ್ ಮಾಡಬೇಕಾ ಅನ್ನೋಷ್ಟು ತಲೆನೋವು ಬಿಸಿ ಆಗ್ತಾ ಇದೆ. ಈ ಹಸುವಿನ ಗೊಬ್ಬರ ಹಾಕೋದ್ರಿಂದ ಇದು ಒಂದು ಮತ್ತೆ ಕ್ಲೀನ್ ಮಾಡೋ ಕೆಲಸ ಇಟ್ಕೊಳ್ಳುತ್ತೆ, ಏನಪ್ಪ ಮಾಡೋದು ಅನ್ನಂಗಾಗತ್ತೆ. ಮತ್ತು ನನ್ನ ಹತ್ರ ಈ ಕಲರ್ದೊಂದು ದಾಸವಾಳ ಹೂವಿದೆ, ಡಬಲ್ ಪೆಟಲು, ತುಂಬ ಚೆನ್ನಾಗಿರುತ್ತೆ, ರೋಸ್ ಥರನೇ ಕಾಣಿಸ್ತಿರುತ್ತೆ. ಇದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಬಿಟ್ಟರೆ ಮತ್ತೆ ಹೂವಿಲ್ಲ, ಎಲ್ಲ ಕಂಪ್ಲೀಟಾಗಿ ಹೋಗಿದೆ. ನಾನು ಹೂವನ್ನ ಹಾರ್ವೆಸ್ಟ್ ಮಾಡ್ಕೊಂಡಾದ್ಮೇಲೆ ಆ ಕಡ್ಡಿ ಏನಿರುತ್ತೆ ಅದನ್ನು ನಾನು ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಅದ್ರದ್ದು ಯಾವುದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸಮಯದ ಅಭಾವ ಇದ್ದಿದ್ದರಿಂದ ನಾನು ವಿಡಿಯೋ ಮಾಡಿಲ್ಲ. ನಿಮಗೆ ಗಾರ್ಡನ್ ಬಗ್ಗೆ ಏನಾದ್ರೂ ಮಾಹಿತಿಗಳು ಬೇಕು, ನಿಮಗೆ ಏನಾದರೂ ಮತ್ತೆ ರೀಪಾಟ್ ಮಾಡೋದಾಗಲಿ, ಗೊಬ್ಬರ ಮಣ್ಣು ಹೇಗೆ ಹಾಕಬೇಕು ಅನ್ನೋದು ಏನಾದರೂ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಗಿಡಗಳ ಕೇರ್ ಹೇಗೆ ಮಾಡೋದು ಅಂತ ನಾನು ಹೇಳಿ ವಿಡಿಯೋದ ಮಾಡಿ ಹಾಕ್ತೀನಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ ದಯವಿಟ್ಟು. ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಇಷ್ಟು ಹೂವು ಸಿಕ್ಕಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care. ಯಾರ್ಯಾರು ಹೊಸಬ್ರು ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.